ಯಾರು ಮಾಡ್ತಾರೆ ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ನಮ್ಮ ಸರ್ಕಾರದಲ್ಲಿ ನಿರಾಪರಾಧಿಗಳನ್ನ ತೊಂದರೆ ಆಚರಿಸಿ ನಿರಾಪರಾಧಿಗಳ ಕಾನೂನು ಪ್ರಯೋಗ ಮಾಡಲ್ಲ ಯಾರು ಅಪರಾಧ ಮಾಡ್ತೀರೋ ಅವ್ರಿಗೆ ಅವ್ರಗಳ ಮೇಲೆ ಮಾತ್ರ ಕಾನೂನು ಪ್ರಯೋಗ ಮಾಡ ಹಾ ಎಲ್ಲಿ ಕರೆದಿದ್ದಾರೆ ಮೋಸ್ಟ್ಲಿ ನಾನು ಪಾರ್ಲಿಮೆಂಟು ಚುನಾವಣೆ ಬಗ್ಗೆ ಚರ್ಚೆ ಮಾಡ್ತದೆ ಅಂತ ಅಂದ್ಕೊಂಡಿದ್ದೀನಿ ನಾವು ಅಯೋಧ್ಯೆಗೆ ವಿರುದ್ಧ ಇಲ್ಲ ದೇವಸ್ಥಾನ ಕಟ್ಟಲಿಕ್ಕೆ ವಿರುದ್ಧ ಇಲ್ಲ ರಾಮ ಮಂದಿರದ ರಾಮ ಮಂದಿರಕ್ಕೆ ವಿರುದ್ಧ ಇಲ್ಲ ನಾವು ರಾಮಂದಿರ ಪರನೇ ಇದ್ದೀವಿ ಗೊತ್ತಾಯ್ತಾ ನಮ್ಮೂರ್ನಲ್ಲ ರಾಮ ಮಂದಿರಗಳು ಕಟ್ಟಿದ್ರು ಭಜನೆ ಮಾಡಲು ನಮ್ಮ ಊರಿನಲ್ಲಿ ಮಾಡ್ತಿದೀವಿ ನಾವು ಊರ್ಲಿದಾಗೆಲ್ಲ ಭಜನೆ ಮಾಡ್ತೀವಿ ನಾನು ಭಜನೆಗೆ ಹೋಗ್ತಿದ್ದೆ ಅದು ಬೇರೆ ಪ್ರಶ್ನೆ ಅವರು ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ ಬಹಳ ಸಂತೋಷ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸಂತೋಷ ಇಲ್ಲ ಈಗ ನಾವು ಎಮ್ ಎಲ್ ಎಗಳನ್ನು ಮಾತ್ರ ಮೊದಲನೇ ಹಂತದಲ್ಲಿ ಮಾಡೋಣ ಅಂತ ಯೋಚನೆ ಮಾಡಿದ್ದು ಈಗ ಕಾರ್ಯಕರ್ತರಿಗೂ ಕೆಲವರು ಮಾಡಿ ಅಂತ ಹೇಳ್ತಾ ಇದ್ದಾರೆ ಅದನ್ನು ಕೂಡ ಪಟ್ಟಿ ಮಾಡ್ತಾ ಇದ್ದೀವಿ ಗೊತ್ತಿಲ್ಲ ನನಗೆ ಮಾಡ್ತೀವಿ ಏನು ಈಗ ಅದು ನ್ಯೂ ಇಯರ್ಸ್ನಲ್ಲೇ ಮಾಡ್ತೀವಿ ನ್ಯೂ ಇಯರ್ಸ್ನಲ್ಲೇ ಆಗೋದು ಇವತ್ತು ಅಲ್ಲೇ ಕೊನೆ ದಿನ ಅಲ್ಲ